ಮಾಡದ ಮೋಸಕ ತ್ರಾಸ ಅನುಭವಿಸುವವ್ರು ಯಾರು ಇಲ್ಲಿ?
ಯಾರು?
ಹುಡುಗರು. ತ್ರಾಸ ಅನುಭವಿಸೋರು ಯಾರು? ಯಾರು? ಏ ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ.
ಓಯ್. ಹೌದಾ?
ತಿಂಡಿಲಿ ತಿರಗವನ ತಿರಗಂಗ ಮಾಡ್ಯಾಳು ಗಡ್ಡ ಮೀಸಿ ಬಿಟ್ಟ. ಏ ಕೊಡಿಸಿದ ಕಾಲ ಗೆಜ್ಜೆ ಕೈಯಾರ ಬಿಚ್ಚಿ ಒಗದೆನ ಒಲಿಯಾಗ.
ಓಯ್. ಹೌದಾ?
ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಕೊಂಡಿ ಯಾಕ ತಲಿಗೆ?
ಹೌದು.
ಸುಳ್ಳಂದ ಸ್ವಚ್ಛಂದ ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಗೆ. ಸಿಗರೇಟು ಸೇತೀನಿ, ಸರೇನು ಕೊಡ್ತೀನಿ, ಅದು ನಿಗೂ ಗೊತ್ತೈತಿ. ಸಕಿನವನ ಅಲ್ಲ, ರಗಿನವನ ಅಲ್ಲ, ಬಡತನ ಬಾಳೈತಿ.
ಹಾ, ನಿಂದ್ರಸೋಣ.
ಏ
ಓಯ್.
ಮಣಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನ ತಯಾ ಕಳ್ಳತಿ.
ಹೌದಾ? ಹಂಗ. ಸುಳ್ಳ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹೌದು.
ಒಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಏ ಓ, ಆ, ಏ. ಹೌದು.
ಲಾ, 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 ಲಾ. ಹೋ, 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 ಹೋ. ಲಾ, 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 ಲಾ.
ಮನಗಂಡ ಮಂದ್ಯಾಗ, ಏ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾಧಿ ಮನಗಂಡ ಹುರುಪೀಲೆ.
ಓಯ್.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾದಿ ದರ್ಪೀಲೆ. ಒಲ್ಲಾಗಿ ಬರಾನ ವಾರ್ನಿಂಗ್ ಮಾಡಿಸಿದಿ ಊರ ಮಂದಿ ತರಪೀಲೆ.
ಹಂಗ.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಹೋದಗುದಿ ಕುರುಪೀಲೆ. ಇಷ್ಟೆಲ್ಲಾದ ಮ್ಯಾಗ ನೀ ಯಾವಕಿ ಭಗ ಗೊತ್ತಿಲ್ಲ ನನಗ. ಸೇಡಿದ್ದಿ ನನ್ನ ಮ್ಯಾಗ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ.
ಮರ್ಯಾದೆ ಕಳಿಯಾಕ
ಹಾ.
ನಿಂತಾರ ನನಗಲ್ಲ.
ಓಯ್.
ಬಾಳೋ ತಿನ್ನದಗದ ಸುಮ್ಮ ಬಿಟ್ಟನ್ನ ತಿಳಿದ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಿಮ್ಮೌನ ಮಾಡದೆ ಸಂಸಾರ.
ಮಾಡದಿ ಸಂಸಾರ.
ಜೀವದ ಗೆಳೆಯರು, ಜೀವದ ಗೆಳೆಯರು ಹೇಳ್ತಿರ ನನಗ ಅದಲದ ಚಿಲ್ಲರ.
ಹೌದು.
ಆದರೂ ಮನಸ್ಸ ಕೇಳಲಿಲ್ಲ, ಆಕಿ ಮ್ಯಾಗ ಆಗಿತ್ತ ನನ್ನ ಪ್ಯಾರ.
ಲಾ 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 ಲಾ.
ಏ
ಲಾ ಲಾ.
ಮಾಡದ ಮೋಸಕ್ಕೆ ತ್ರಾಸ ಅನುಭವಿಸುವವ್ರು ಯಾರು ಇಲ್ಲಿ?
ಯಾರು?
ಹುಡುಗರು. ತ್ರಾಸ ಅನುಭವಿಸೋರು ಯಾರು? ಯಾರು? ಏ ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ.
ಓಯ್. ಹೌದು.
ತಿಂಡಿಲಿ ತಿರಗಾವಣ ತಿರಗಂಗ ಮಾಡ್ಯಾಳು ಗಡ್ಡ ಮೀಸಿ ಬಿಟ್ಟ. ಮದುವೆ ಮ್ಯಾಗ ಹೊಸದಾಗಿ ಹಾದಿ ಹೊಸ ಸೀರಿ ಉಟ್ಟ. ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂಡು ಸೀರಿ ಬಂತನ ಬಟ್ಟ. ಮೂರ್ ತೊಲಿ ಗಂಟ, ಮೂರ್ ತೊಲಿ ಗಂಟ, ಮೂರ್ ತೊಲಿ ಗಂಟ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ.
ಖರೇನಾ?
ಬಡಬಣ್ಣ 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 ಪ್ರೀತಿಗೆ ಬೆಲೆಯಿಲ್ಲ ಲಕ್ಷ್ಮಿ ಬಂಗಾರ ದಶ.
ಎಂದು ಕೊಡ್ಸಿದ್ದಿ?
ಊರ ಬಿಟ್ಟ, ಊರ ಬಿಟ್ಟ, ಊರ ಬಿಟ್ಟ ದೂರಕ ಬಂದಿನಿ ಮಂದಿ ಕನಗ ನಟ್ಟ. ತಂದೆ ತಾಯಿನ ಬಿಟ್ಟ. ಜೀವದ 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 ಗೆಳೆಯರು ಹೇಳ್ತಿರ ನನಗ ಅದಳದ ಚಿಲ್ಲರ.
ಹೌದು Veeru jamkhandi.
ಆದರೂ ಮನಸ್ಸ ಕೇಳಲಿಲ್ಲ, ಈಕಿ ಮ್ಯಾಗ ಆಗಿತ್ತ ನನ್ನ ಪ್ಯಾರ.
ಹಂಗ.
ಹುಟ್ಟಿದ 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 ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹೌದು.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ.
ಮೇಡಮ್ ಮಾರ.
ಏ
ಹಾ.
ಕನಸಿನ್ಯಾಗ
ಅನಿ ಮಾಡು.
ಕರದಂಗ ಕದಿ ನನ್ನ ಗೆಳೆಯಾರ. ಅಪ್ಪಿ ಹೆಟ್ಟು ದಟ್ಟಿ ಸೊಕಾಸಿ ಎಟ್ಟ ಪ್ರೀತಿಯಿಂದ ಎಟ್ಟ ದಬ್ಬ ಎಟ್ಟ ಬೇಡ. ಕನಸಿನ್ಯಾಗ ಕರದಂಗ ಕದಿ ನನ್ನ ಗೆಳೆಯಾರ, ಈ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ನಿನ್ನ ಸಲುವಾಗಿ, ನಿನ್ನ ಸಲುವಾಗಿ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕದಿ. ಏ ಕನಸಿನ್ಯಾಗ ಕರದಂಗ ಕತಿ ಕಂಕನವಾಡಿ ಗೆಳೆಯಾರ, ಕಂಕನವಾಡಿ ಗೆಳೆಯಾರ.
ಓಯ್, ಮುಂದಿನ ಹೇಳು.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ.
ಹೌದು.
ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ಆ ಏ, ಓ,
ಲಾ, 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 ಲಾ. ಏ, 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 ಏ,
ಆ. ಧನ್ಯವಾದಗಳು. ಇಷ್ಟ ಅದು ಆಗೈತಿಲ್ರಿ ಸಾಂಗ್? ಬರ್ಲಿ ಜೋರದ ಚಪ್ಪಾಳೆ.
ಅಯ್ಯ, ನೀವು ಹುಡುಗರು ಏನ್ ಡಲ್ಲರ ಅಂತ ಅನ್ಕೊಂಡಿದ್ದಿಲ್ಲ, ಇಷ್ಟ ಡಲ್ಲದ್ರಿ.
ಧನ್ಯವಾದಗಳು. ಏನಾತವಿ?
ಒಂದ ಚಡ್ಡಿ ಹೈ.
ಏನ
ಅಂದ್ರ ಇಷ್ಟು ಸೈಲೆಂಟ್ ಆಗಿ ಕೂತಾರಲ್ಲ ಅದಕ್ಕ.
ಅಪ್ಪಿ, ಏನೋ ಸ್ವಲ್ಪ ಮಾಹಿತಿ ಎಬ್ಬಸಲ್ಲ ಚಾನೆ ಅದಿಲ್ಲ.
ದೇವ.
ಏ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
ಹಾ, ದಯಮಾಡಿ ಹಿಂದೆ ಯಾರಿಗೂ ಕಾಣೋಲಾಗೈತೆ. ತೆಳಕೊಂಡಿರ್ಬೇಕಂದ್ರೆ ಯಪ್ಪು ರಾಡಿ ಬಾಳ ಆಗೈತಿ, ಏನ್ ಮಾಡೋದು? ದಯಮಾಡಿ ಆಚ್ಕಡೆ ಕುರ್ಚಿ ಅದಾವ್ರಿ, ಆಚ್ಕಡೆ ಬರ್ರಿ. ಹಿಂದೆ ಯಾರಿಗೆ ಕಾಣೋಲಾಗೈತಂತ ನೀವು ಕುಂಡ್ರಾಕ ನನಗೆ ಗೊತ್ತಾಗತ್ತೈತಿ. ರಾಡಿ ಆಗೈತಿ, ಮಳಿ ಆಗೈತಿ, ನಾ ಅರ್ಥ ಮಾಡ್ಕೋತೀನಿ ನಿಮ್ ಕಷ್ಟ. ಹಂಗ ಸ್ವಲ್ಪ ಹಿಂದೆ ಬಂದ್ಬಿಡ್ರಿ ಹಂಗೆ. ಏನ್ ಹೇಳತ್ತಿದ್ದೇವಿ ಲಕ್ಷ್ಮಿ?
ಆ.
ಏನ್ ಹೇಳತ್ತಿದ್ದಿ?
ಅಂದ್ರ ಇಷ್ಟು ಸೈಲೆಂಟ್ ಆಗಿ ಕೂತಾರಲ್ಲ ನಿಮ್ ಹುಡುಗರ್ಗೆ ಏನ್ ಪ್ರಾಬ್ಲಮ್ ಆಗ್ಯದ ಅಂತ ಕೇಳೊಂಚೂರು.
ಚಾಯ್ಸ ಸಿಕ್ಕಿಲ್ಲ ಇವತ್ತ. ಬಾರ ಜಲ್ದಿ ಬಂದಾಗಿಬಿಟ್ಟಾವ ಮಳಿ ಹತ್ತಿ ಕಾರಣ.
ಅಯ್ಯೋ, ಹೌದಾ?
ಹೌದಿಲ್ಲ? ಚಾಯ್ಸ
ಬಂದ್ ಮಾಡಿ ಚಲೋ ಮಾಡ್ಯಾರ.
ಕುಂತ ಕುಡಿತನ ಮಾಸ್ತರ ಫೋಟೋ ಬೇಡ, ಚಾಲು ಮಾಡ. ಕುಂತ ಕುಡಿತನ ಮರಿಬೇಕನ್ನತನ ನೀಸೆ ಇಳಿಯಾನ ಹೊಳಿ ನೆನಪಕ್ಕೆ ನೀನ.
ಆ ಬಿಡ್ಬೇಡ ಸೈಡ್ ನೀನು.
ವರ್ಜಲ ಚಾಯಿಸ ಕೊಟ್ಟೈತೋ ಸಾತ, ಪ್ರೀತಿ ಮಾಡಿದುಡುಗಿ ಇರಲಿಲ್ಲ ನೀ ಅತ್ತ.
ಹೌದಾ? ಆ.
ನೀವದ ಮ್ಯಾಗ ನಿನಗೆ ಚಂದನ ಹುಡುಗಿನ
ಹಾ,
ತರ್ತನ ಮತ್ತ.
ಸಮಾಧಾನ, ತ್ರಾಸ್ ಮಾಡ್ಕೋಬೇಡ.
ಬಾಳ ಐಪಿ ಚೊಂಟೈತೆ ಅದ, ನನಗೂ ಆಟ ಧ್ವನಿ ಹೋಗಲ್ದವಿ. ಸಾಕ ಈಗ, ಸಾಕ್ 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 ಮಾಸ್ತರ್ ಸಾಕ. ಇನ್ನ ಮುಂದೆ ಬಾಳ ಪಾಳಿಗಳದಾವು. ಈಗ ನಾವು ಬರೀ ಚಾಂಚಾನ ಜಾಡ್ಸಿದ್ರ ನಿಂದ ನಿಂತು ಚಾಲು ಮಾಡ್ತಾರ ಅವ್ರು. ಕೊಡು.
ಓಕೆ, ಈಗ ಮೊದಲನೇದಾಗಿ ಒಂದು ಕಾರ್ಯಕ್ರಮದ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಲಾವಿದರಾಗಿರುವಂತ, ಜಾನಪದ ಲೋಕದಲ್ಲಿ ವೇಗವಾಗಿ ಓಡುತ್ತಿರುವಂತಹ ಕುದುರೆಯಾಗಿರುವಂತಹ ನಮ್ಮ ಮಾಳುವಣ್ಣ ಹಾಗೂ ಪರಶುವಣ್ಣವರು ಕೂಡ ಆಗಮಿಸ್ತಾ ಇದ್ದಾರೆ.
ಅದ ಗೀತೆ ಆಡ್ತಾನ.
ಅವ್ರಿಗೂ ಕೂಡ ಒಂದ್ಸರಿ ಜೋರಾಗಿ ಚಪ್ಪಾಳೆ ಬಂದಿಗೆ ಈ ಒಂದು ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣ. ಹಾಗೆ ನಮ್ಮ ವಾಟಿಕಾ ಶಾಂಪು ಖ್ಯಾತಿಯ ಮತ್ತು ಎಸ್ ಹಳ್ಯಾಳವರು ಕೂಡ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ, ಈ ಒಂದು ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ, ದಯವಿಟ್ಟು ತಾವು ಒಂಚೂರು ಜಾಗವನ್ನು ಮಾಡಿಕೊಡ್ಬೇಕ್ರಿ. ದಯವಿಟ್ಟು ನಮ್ಮ ಕಲಾವಿದರಿಗೆ ಬರ್ಲಿಕ್ಕೆ ದಯವಿಟ್ಟು ಹಾಗೆ ಒಂಚೂರು ಆಸನಗಳನ್ನ ಹಾಕ್ಬೇಕು. ಒಂದಿಷ್ಟು ಕುರ್ಚಿ ಹಾಕೋಣ ದಯವಿಟ್ಟು.
ಮಾಸ್ತರ, ಯಾರು ಬಂದ್ರಪ್ಪ?
ಓಕೆ, ಅದಕ್ಕೂ ಮುಂಚೆ ಈ ಒಂದು ಕಲಾ ತಂಡಕ್ಕೆ
ಚಾಲು ಮಾಡೋಣ.
ಆಗಮಿಸಿರುವಂತ ನಮ್ಮ ಬಸ್ಸು ಸರ್ LT ಅವರ ಟೀಮ್ ಕೂಡ ಆಗಮಿಸಿದ್ದಾರೆ.
ಏ ತಮ್ಮ, ಇಕೋಟ್ ಜಾಸ್ತಿನ ಕೊಡ್ದ ಬಾ, ನೀ ಮಾತಾಡಿಯಪ್ಪ ಈಗ.
ನಮ್ಮ ಟೀಮ್ ಇಂದ ಒಂದು ಟೈಟಲ್ ಮ್ಯೂಸಿಕ್ ಅನ್ನ ತೆಗೆದುಕೊಂಡು ಬರ್ತಾ ಇದ್ರೆ, ದಯವಿಟ್ಟು ತಾವೆಲ್ಲ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಮ್ಮ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಅವ್ರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಒಂದು ಟೈಟಲ್ ಮ್ಯೂಸಿಕ್ ಅನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. Ready sir.
ಈಗ ಬಂದ್ರಿ ಮಾಮಾರ, ನಮಸ್ಕಾರ ನಮಸ್ಕಾರ. ಹಾ.
ಹೌದು, thank you, thank you so much. ಇದೀಗ ತಾನೇ ಆಗಮಿಸಿರುವಂತ ನಮ್ಮ ಪರ್ಸು ಕೋಲೂರವರಿಗೆ ಹಾಗೂ ನಮ್ಮ ಜಾನಪದ ಲೋಕದ ಜಾನರಾಗಿರುವಂತ ನಮ್ಮ ಮಾಳು ನಿಪ್ನಾಳ್ ಅವರಿಗೆ ಹಾಗೆ ನಮ್ಮ ಮುತ್ತು ಹಳ್ಯಾಳ್ ಅವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ಅದ್ಭುತವಾಗಿ ಉತ್ತರ ಕರ್ನಾಟಕದಲ್ಲಿ ಡಾನ್ಸ್ ಮುಖಾಂತರ ಧೂಳನ್ನ ಎಬ್ಬಿಸಿರುವಂತ ನಮ್ಮ ಬೆಂಕಿ ಲತಾ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ.
ಧನ್ಯವಾದಗಳು, ನನಗೆ ಯಾರು ಸ್ವಾಗತ ಕೋರೋದು ಬೇಡ, ನನಗ ನಾನ ಸ್ವಾಗತ ಕೋರ್ತನು.
ಗಪ್ಪರ ಗಪ್ಪ. ಹಾಗೆ
ಚಾಲು ಮಾಡ್ರಿ ಯಪ್ಪ, ಸಾಕ ಸಾಕ ಸಾಕ, ನಾ ಚಾಲು ಮಾಡ್ತೇನೆ, ಮುಂದೆ ನೀವು ಹಾಡಕತ್ರಿ.
ಲಕ್ಷ್ಮಿ ಹೋಗ್ಬೇಕು.
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕದಿ ನನ್ನ ಗೆಳೆಯಾರ, ಈ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೀ ಮೌನ ಮಾಡತಿ ಸಂಸಾರ. ಏ ಓ, ಆ, ಏ, ಓ, ಆ, ಅಲ್ಲೇ ಕೊಡಿ, ಕೊಡಿ.
ಹೌದು, ವೀರು ಜಮಖಂಡಿ. ಹಾ, ಬರ್ರಿ.